ನಾವು ಬರ್ತಾ ಇಲ್ಲ. ಬರೇ ಬೆಳಗ್ಗೆ ಅಂದ್ರೆ ಸ್ಟೇಜ್ ಮೇಲೆ ಭಾಷಣ ಮಾಡ್ತಕ್ಕಂಥದ್ದು. ನಮ್ಮ ನಡೆ ನುಡಿ ವಿಚಾರ ಆಚಾರಗಳು ಅದರಲ್ಲಿ ಬದಲಾವಣೆ ಆಗ್ಬೇಕು. ಪದ್ಮಾಕರ್ ಪಾಟೀಲ್ ಅವರೇ, ಇವತ್ತು ತಾವೇನ್ ಹೇಳ್ತಾ ಇದ್ರಿ, ಸರ್ಕಾರದಿಂದಂತೂ ಕೂಡ ನನಗೆ ಯಾವುದು ಅಧಿಕಾರ ಇಲ್ಲ. ಸರ್ಕಾರ ಇದೆ, ಸರ್ಕಾರದಿಂದ ಏನ್ ಮಾಡ್ಬೇಕು ಅದು ನೀವೇನ್ ಸಲಹೆ ಕೊಡ್ತೀರ ಅದು ಮಾಡೋ. ಸಿದ್ದು ಪಾಟೀಲ್ ರವರೇ, ಚಂದ್ರಶೇಖರ್ ಪಾಟೀಲ್ ರವರೇ, ವಿಠಲ್ ಲಿಂಗೋಡ್ ಅವರೇ, ಈಗಾಗಲೇ ಮಾತಾಡಿರ್ತಕ್ಕಂಥ ಪದ್ಮಾಕರ್ ಪಾಟೀಲ್ ರವರೇ, ಪ್ರಕಾಶ್ ಪಾಟೀಲ್ ರವರೇ, ಗಣೇಶ್ ಅವರೇ, ಮತ್ತೆ ಸಂಭಾಜಿ ಪಾಟೀಲ್ ಅವರೇ, ಅಶೋಕ್ ವರ್ಮಾ ಅವರೇ, ಅರ್ಜುನ್ ಮೇತ್ರಿ ಅವರೇ, ನಮ್ಮ ವಿಠಲ್ ಕೊಳೆ, ಮಾಜಿ ಭೀಮಣ್ಣ ಕೊಳೆ ಅವರೇ, ಶ್ರೀಮತಿ ರುಕಮ್ಮ ಸೋನ್ಕರ್ ಅವರೇ, ಪ್ರಕಾಶ್ ಪಾಟೀಲ್ ಅವರು, ಸತೀಶ್ ರಾಂಪುರ್ ಅವರು, ಮಲ್ಲಿಕಾರ್ಜುನ್ PLD ಬ್ಯಾಂಕಿನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮಾಶೆಟ್ಟಿ ಅವರು, ಗಣೇಶ್ ಕೇರಿ ಅವರು, ಉಮೇಶ್ ಜಮಗಿ ಅವರು, ಮತ್ತು ಎಲ್ಲ ಇಲ್ಲಿ ನೆರೆದಂತ ಅಪಾರ ಸಂಖ್ಯೆಯಲ್ಲಿ ನೆರೆದಂತ ಎಲ್ಲಾ ಸಮಾಜದ ಮುಖಂಡರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಚಂದನಹಳ್ಳಿ ಗ್ರಾಮದಲ್ಲಿ ಬಹಳ ಸಂತೋಷ ಅನಿಸ್ತಾ ಇದೆ. ನಾನು ಸುಮಾರು ಈ ಭಾಗದ 15 ವರ್ಷ ಶಾಸಕನಾಗಿ ಮಾಡಿರ್ತಕ್ಕಂಥ ಕಾರ್ಯಗಳು ಪದ್ಮಾಕರ್ ಪಾಟೀಲ್ರು, ಪ್ರಕಾಶ್ ಪಾಟೀಲ್ ಎಲ್ಲ ನೋಡಿದಾರ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ पद्माकर पाटिल जी, आप कौन सा पार्टी में थे, कौन सा पार्टी में नहीं थे, वो बात अलग है, लेकिन प्रगति के ऊपर बोलना है तो 15 साल में हमने क्या किया। लेकिन अभी भी देखा मैं आपका रोड का आपका हालत कैसा है, क्या क्या है, क्या क्या नहीं, क्या क्या हो गया बोलकर, लेकिन सुधर जाएंगे, अभी टाइम है, वक्त है। जब हम थे, जब जब आप क्या क्या बोले, जब कर जब हम करा कर दे दिया आपको। लेकिन आज ಇವತ್ತ ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ಬೊಮ್ಮಗೊಂಡೇಶ್ವರ ಏನೊಂದು ಸ್ಟ್ಯಾಚ್ಯೂ ಪ್ರತಿಷ್ಠಾಪನೆ ತಾವೆಲ್ಲ ಊರವರು, ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಏನ್ ನಮ್ಮ ಶಿವಕುಮಾರ್ ಮೇತ್ರೆ ಏನೆಲ್ಲ ಸೇರಿ ಇವತ್ತು ನೀವು ಮಾಡಿದ್ರಿ. ಇವತ್ತು ಏನ್ ಹೇಳಿದ್ರು ಪದ್ಮಾಕರ್ ಪಾಟೀಲ್ ಅವರು, ಒಂದೇ ಒಂದು ಎಲ್ಲಾ ಛತ್ರಪತಿ ಶಿವಾಜಿ ಮಹಾರಾಜರವರು, ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವತ್ತು ಸಂವಿಧಾನ ಶಿಲ್ಪಿ, ಅದ್ರ ಜೊತೆಯಲ್ಲಿ ಇವತ್ತು ಕೂಡ ನಾವು ಮತ್ತೊಂದು ಪ್ರತಿಷ್ಠಾಪನೆ ನಾವು ಮಾಡ್ತಾ ಇದ್ದೀವಿ. ಒಂದು ಬಹಳ ದೊಡ್ಡ ಮಾತಾಡಿದ್ರು ಅವರು, ಎಲ್ಲಾ ಸಮಾಜದಾಗಿದೆ ವಿಶ್ವಕ್ಕೆ ದಾರಿ ತೋರಿಸತಕ್ಕಂತ ವಿಶ್ವಗುರು ಬಸವಣ್ಣನವರ ಒಂದು ಮೂರ್ತಿ ಇಲ್ಲ ಅಂತ ಪದ್ಮಾಕರ್ ಪಾಟೀಲ್ ಅವರು ಪ್ರಸ್ತಾವನೆ ಮಾಡಿದ. ನಾನು ನಿಜವಾಗ್ಲೂ ನಿಮ್ಮನ್ನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ನಾವೆಲ್ಲರೂ ಬಸವಣ್ಣನ ಅಡಿಯಲ್ಲೇ ನಡಿಬೇಕಾಗಿದೆ. ನಮ್ಮ ನುಡಿ ನಡಿ ಆಚಾರ ವಿಚಾರಗಳೆಲ್ಲ ಬಸವಣ್ಣನದರಲ್ಲೇ ಹೋಗ್ಬೇಕು. ಇವತ್ತು ನಾವು ಬರೇ ಭಾಷಣ ಮಾಡಕ್ ಮಾತ್ರ ಬಸವಣ್ಣ ತಗೋತಾ ಇದ್ದೀವಿ.
ಎಲ್ಲಿ ಕೂಡ ಆಚಾರದಲ್ಲಿ ನಾವು ಬರ್ತಾ ಇಲ್ಲ. ಬರೇ ಬೆಳಗ್ಗೆ ಅಂದ್ರೆ ಸ್ಟೇಜ್ ಮೇಲೆ ಭಾಷಣ ಮಾಡ್ತಕ್ಕಂಥದ್ದು. ನಮ್ಮ ನಡೆ ನುಡಿ ವಿಚಾರ ಆಚಾರಗಳು ಅದರಲ್ಲಿ ಬದಲಾವಣೆ ಆಗ್ಬೇಕು. ಪದ್ಮಾಕರ್ ಪಾಟೀಲ್ ಅವರೇ, ಇವತ್ತು ತಾವೇನ್ ಹೇಳ್ತಾ ಇದ್ರಿ, ಸರ್ಕಾರದಿಂದಂತೂ ಕೂಡ ನಾನು ಯಾವುದು ಅಧಿಕಾರ ಇಲ್ಲ, ಸರ್ಕಾರ ಇದೆ. ಸರ್ಕಾರದಿಂದ ಏನ್ ಮಾಡ್ಬೇಕು ಅದು ನೀವೇನ್ ಸಲಹೆ ಕೊಡ್ತೀರ ಅದು ಮಾಡೋಣ. ಆದ್ರೆ ಒಳ್ಳೆ ಕೆಲಸ ತಾವೇನ್ ಹೇಳ್ತಾ ಇದ್ರಿ, ವಿಶ್ವಗುರು ಬಸವಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ರಿ. ಅದಕ್ಕೆ ನಾನು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ನಾನು ದೇಣಿಗೆ ಕೊಡ್ತೀನಿ ನಿಮ್ಗೆ. ನೀವು ಅದು ಸರ್ಕಾರ ಮತ್ತೆ ಯಾರು ಅಧಿಕಾರದಾಗಿದ್ದಾರೆ, ಯಾರೇನ್ ಕೊಡ್ತಾರೆ, ಯಾರೇನ್ ಬಿಡ್ತಾರೆ, ಅದು ನಿಮ್ಗೆ ಬಿಟ್ಟಿದ್ದು. ನಾನು ವೈಯಕ್ತಿಕವಾಗಿ, ಯಾಕೆ ಸರ್ಕಾರದಿಂದ ನಾನು ಕೊಡಕ್ಕೆ ಅಧಿಕಾರ ಇಲ್ಲ, ನಾನು ವೈಯಕ್ತಿಕವಾಗಿ 1 ಲಕ್ಷ ಕೊಡ್ತೀನಿ. ಮತ್ತೆ ನಿಮ್ಗೆ ಏನೋ ಡಿಮಾಂಡ್ ಇತ್ತಂದ್ರೆ ಹೇಳ್ರಿ, ಅದನ್ನು ಕೊಡಕ್ ತಯಾರಿದ್ದೀನಿ. Any demand? Yes, I am ready. ನಾನು ಹೇಳ್ತಕ್ಕಂಥದ್ದು ಇವತ್ತು ಈ ಒಂದು ಹಾಲ್ಮತ ಸಮಾಜ ಇವತ್ತು ಬಹಳ, ಈ ಸಮಾಜ ಹಾಲಿದ್ದಂಗೆ ಹಾಲ್ಮತ ಸಮಾಜ. ಯಾವಾಗ್ಲೂ ಕೂಡ ಒಂದು ಸಲ ಮಾತು ಕೊಡ್ತು ಅಂದ್ರೆ ಆ ಮಾತು ವಾಪಸ್ ತಗೊಳ್ಳೋದು. ಇವತ್ತು ನಾವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈ ಹಾಲ್ಮತ ಸಮಾಜ, ಕುರುಬ ಸಮಾಜ ನಾವೇನ್ ಮಾಡ್ತೀವಿ ಅಂದ್ರೆ ನಾಮಿನೇಷನ್ ಹಾಕ್ಬೇಕು ಅಂದ್ರೆ, ಇಲ್ಲಪ್ಪ ಸರ್ ನಮ್ಮಿಂದ ಬೋಣಿಗೆ ಆಗ್ಲಿ, ನಮ್ ದುಡ್ಡೇ ತಗೊಳ್ರಿ ಅಂತ ಸಾಕಷ್ಟು ಸಮಾಜದ ಮುಖಂಡರು ನಮಗೆ ನಾಮಿನೇಷನ್ ಹಾಕ್ತಕ್ಕಂಥ ಸಮಯದಲ್ಲಿ ದುಡ್ಡು ಕೊಟ್ಟು ಇವತ್ತು ನಾಮಿನೇಷನ್ ಹಾಕ್ತಕ್ಕಂಥದ್ದು ಬಹಳ. ಇವತ್ತು ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ, ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರಿಗೆ ಇವತ್ತು ವಿರೋಧ ಪಕ್ಷದ ನಾಯಕರಾಗಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಯಾರಾದರೂ ಕೊಟ್ಟಿದಾರ ಅಂದ್ರೆ ಅದು ಬರೀ ಕಾಂಗ್ರೆಸ್ ಪಕ್ಷ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ ಬಹಳ ಗರ್ವದಿಂದ. ಇವತ್ತ ವಿರೋಧ ಪಕ್ಷದ ನಾಯಕರಾಗ್ಬೇಕು, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೇಕು. ಇವತ್ತೆಲ್ಲ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಸೇವೆ ಮಾಡ್ತಕ್ಕಂಥ ಕೆಲಸ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಯಾವ ರೀತಿ ಇವತ್ತು ನಮ್ಮ ಭರವಸೆಗಳು ಏನಿದೆ, ನಾವು ಸುಮ್ಮನೆ वो देखेंगे, दिलाएंगे, वो करेंगे, ये करेंगे नहीं, जो भी करना है कर कर दिखाएंगे. ಯಾವುದು ಮಾಡೋಲ್ಲ, ಮಾಡಿ ತೋರಿಸ್ತಕ್ಕಂಥದ್ದು. ನಾವು ಸುಮ್ಮನೆ ಸುಳ್ಳು ಭರವಸೆ ಹೇಳಿ ನಾವು ಮನೆಗೆ ಹೋಗಿ ನಿಂತ್ಕೊಂಡ್ರಲ್ಲ. 2023 ಚುನಾವಣೆಯಲ್ಲಿ ನಾವೇನು ಭರವಸೆ ಕೊಟ್ಟಿದ್ರು ನಮ್ಮ ಮುಖ್ಯಮಂತ್ರಿಗಳು, ಎಲ್ಲಾ ಭರವಸೆಗಳು ಈಡೇರಿಸ್ತಕ್ಕಂಥ ಕೆಲಸ ಯಾರ್ದಾದ್ರೂ ಸರ್ಕಾರ ಮಾಡಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ನಾನು ಒತ್ತೊತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಸಿದ್ದರಾಮಯ್ಯವರು ಇವತ್ತಿಗೆ ST ಗೊಂಡ ಸಮಾಜ ಇರ್ತಕ್ಕಂಥವ್ರು. ಇವತ್ತು ಅವರ ನಡೆ ನುಡಿ ಆಚಾರ ವಿಚಾರಗಳ ಬಗ್ಗೆ ನಾವು ಹೊಗಳಲೇಬೇಕಾಗ್ತದೆ. ಇನ್ನು ಬೇರೆ ಬೇರೆಯವ್ರು ಯಾರೇನ್ ಮಾಡಿದಾರ, ಯಾರೇನ್ ಭರವಸೆ ಕೊಟ್ಟಿದಾರ, ಮ್ಯಾಗ ಯಾರು ಕೆಳಗ ಯಾರು, ಅದೆಲ್ಲ ಅದ್ರ ಬಗ್ಗೆ ನಾನು ಹೇಳಕ್ ಹೋಗೋದಿಲ್ಲ. ನಾನು ಹೇಳ್ತಕ್ಕಂಥದ್ದಷ್ಟೇ, ಈ ಸಮಾಜ ಬಹಳ ಒಳ್ಳೆ ಸಮಾಜ. ಇವತ್ತ ಯಾವುದೇ ಒಂದು ಪಾವಿತ್ರ್ಯತೆ ಒಂದು ಭರವಸೆ ಕೊಟ್ರೆ ಆ ಭರವಸೆ ಈಡೇರಿಸ್ತಕ್ಕಂಥ ಈ ಸಮಾಜ. ಇವತ್ತೇನು ಇಲ್ಲಿ ಗೋಮಂಡೇಶ್ವರ ಮೂರ್ತಿ ಹತ್ರ ಒಂದು ಹೈಮಾಸ್ಟ್ ಲೈಟ್ ಬೇಕು ಅಂತ ತಾವೆಲ್ಲ ಊರವ್ರು ಕೇಳಿದಿರಿ. ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾದಂತ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರ ಅನುದಾನದಲ್ಲಿ ಈಗಾಗಲೇ ಮಂಜೂರಾಗಿದೆ. ಇನ್ನು ಒಂದು ದಿವಸ ಅಲ್ಲ, 2 ದಿವಸದಲ್ಲಿ ಇವತ್ತು ಹೈಮಾಸ್ಟ್ ಲೈಟ್ ಕೂಡ ಇಲ್ಲಿ ಕುಂಡ್ರತದ ಅಂತ ನಾನು ನಿಮಗೆ ಭರವಸೆ ಕೊಡ್ತೇನೆ. ಯಾಕಂದ್ರೆ ನೀವೆಲ್ಲ ನೋಡಿದ್ರೆ ಹಿಂದಿನ ದಿನಗಳು, ಇವತ್ತಿನ ದಿನಗಳು ಯಾವ ರೀತಿ ನಿರ್ಮಾಣ ಆಗ್ತಾ ಇದೆ, ಯಾವ ರೀತಿ ನಡೀತಾ ಇದೆ, ಇವತ್ತೆಲ್ಲವೂ ಕೂಡ ತಮ್ಮ ಎದುರಿದೆ. ಇವತ್ತು ಜನ ಬಹಳ ಜಾಗೃತ ಆಗಿದ್ದಾರೆ. ಜನ ಎಲ್ಲರೂ ಕೂಡ ನೋಡ್ತಾರ, ನಾವು ಯಾವ ಯಾವ ಸಂದರ್ಭದಲ್ಲಿ ಯಾವ ರೀತಿ ಜನರಿಗೆ ನಾವು ಹೇಳ್ತೇವೆ, ಮುಂದೆ ಬರ್ತಕ್ಕಂತ ದಿನದಲ್ಲಿ ಯಾವ ರೀತಿ ಜನರಿಗೆ ನಾವು ಕೆಲಸಗಳು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡ್ತೀವಿ ಎಂಬುದು ಇವತ್ತ ಬೊಮ್ಮಗೊಂಡೇಶ್ವರ ಆದರ್ಶಗಳು. ಇವತ್ತು ಚಿಂತನಿ ಗುರುಗಳು ಹೇಳಿದ್ರು ಪಾಪ, ಬಹಳಷ್ಟು ಅಲ್ಲೇ ಬಹಳ ದೊಡ್ಡ ಶ್ರೀಗಳು ಇವತ್ತು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಅದ್ರ ಜೊತೆಯಲ್ಲಿ ಪದ್ಮಾಕರ್ ಬಂದರು ಹೇಳ್ತಾ ಇದ್ರು, ಪಾಪ ಇಲ್ಲಿ ಅಲ್ಲಿಂದ ಇಲ್ಲಿ ನಮ್ಮ ಊರಿಗೆ ಬಂದಿದಾರ ಅಂತ. ಇವತ್ತು ಅವರು ಬಹಳ ಚಿಂತೆಯನ್ನು ಓದಿದಾಗ ಅವ್ರದ್ದೇ ಆದಂತ ಬಹಳ ದೊಡ್ಡ ಕಾರ್ಯ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಅದ್ರ ಸಲುವಾಗಿ ತಾವೆಲ್ಲರೂ ಕೂಡ ಪದ್ಮಾಕರ್ ಪಾಟೀಲ್ ಇನ್ನೊಂದು ಮಾತು ಹೇಳಿದ್ರು, माजी भी बुलाए, हाजी भी बुलाए। अरे, ये तो प्रजातंत्र है, ये तो प्रजातंत्र है। डॉक्टर बाबा साहब अम्बेडकर संविधान में क्या बोला? ये तो प्रजातंत्र है, खाली कौन है उन्हें एक दिन सब माजी होने वाले ही।
हम बोले सर, आनंद की बात है।
नहीं, आनंद की बात है। ये माजी हाजी का क्या बोल रहे हैं आप लोग? क्या पटेल, सब लोग एक दिन माजी, अब आप बैठे माजी, उधर प्रकाश पाटिल बैठे माजी, अब फिर कौन माजी होते हैं, आगे आने वाले लोग देखेंगे, उसमें क्या है, सब माजी होना है। आप देखें, अच्छे अच्छे बड़े बड़े लोग, अटल बिहारी वाजपेयी, सोनिया गांधी जी, राहुल गांधी जी, ऐसे बड़े बड़े हस्ती लोग जीत और हार समानांतर ले, ऐसा कोई जीत और हार स्वाभाविक है, ये इसको कोई प्रेस्टीज इश्यू कर लेना कोई जरूरी नहीं। ऐसे बड़े बड़े महान व्यक्ति, अभी आपको मालूम है, बाजू में हमारे AICC के अध्यक्ष जो माजी रेलवे मंत्री डॉक्टर मल्लिकार्जुन खड़गे साहब का भी क्या होगा, ऐसे ही कभी होता, खाली डेवलपमेंट लोग नहीं देखते, डेवलपमेंट के साथ कुछ लोग क्या क्या है, ये सब मसला ही देखते हैं। तो इसलिए पद्माकर पाटिल बहुत अच्छा तरीके से जानते हैं, फिर भी वो लोग क्वेश्चन पूछते हैं, क्या करना पद्माकर पाटिल साहब को। वो मेरे ख्याल से तो राजनीति में वो बहुत होशियार है। मैं उसको क्या बोलता हूँ, हम तो भी इलेक्शन लड़े, लेकिन हम ऐसा इलेक्शन नहीं लड़े। पद्माकर पाटिल जी, मेरे सामने आप भी भारतीय जनता पक्ष का अभ्यर्थी थे, थे क्या नहीं? हम भी इलेक्शन लड़े, इलेक्शन के लड़ने के साथ इलेक्शन लड़ेंगे, फिर बाद में इलेक्शन होने के बाद में हम बहुत दिन बहुत बहुत सारे हमने बात किए, हमने क्या काम, क्या योजना, क्या करना है, क्या नहीं करना है, हम सब मिलकर काम करें। लेकिन आज चंद्रहಳ್ಳಿ के लोग मुझे यहाँ पर बुलाकर और मेरे साथ डॉक्टर चंद्रशेखर पाटिल जी और भीमराव पाटिल जी आने वाले थे, कुछ काम से उन्होंने इधर चले गए। तो इसलिए मैं सभी को, मैं विशेषकर जो शिव कुमार मेत्रे जी जो बेंगलोर में रहते, उन्होंने ये जो काम जो उन्होंने किए, उनको बहुत बहुत मैं अभिनंदन देता हूँ। और ये ಸ್ಫೂರ್ತಿ, ಇವೆಲ್ಲ ನಾವೆಲ್ಲ ಮೂರ್ತಿಗಳು ಕುಂಡ್ರಿಸ್ತಾ ಇದೀವಿ. ಮೂರ್ತಿಗಳು ಕುಂಡ್ರಿಸ್ತಕ್ಕಂಥದ್ದು ಏನ್ ಸಂದೇಶ? ಇವತ್ತು ವಿಶ್ವಗುರು ಬಸವಣ್ಣನವರ ಮೂರ್ತಿ ಕೂಡ ಕುಂಡ್ರಿಸ್ಬೇಕು ಅಂತ ಪದ್ಮಾಕರ್ ಪಾಟೀಲ್ ಹೇಳಿದ್ದಾರೆ. ಇವತ್ತು ಹೇಳ್ತಕ್ಕಂಥದ್ದು ಬಸವಣ್ಣನವರು ಕೊಟ್ಟಂತ ಸಂದೇಶ ಏನಿದೆ, ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಕೊಟ್ಟಿರ್ತಕ್ಕಂಥ ಸಂದೇಶ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ ಇದಕ್ಕೆಲ್ಲನೂ ಕೂಡ ಒಳ್ಳೇದಾಗ್ತದ ಅಂತ ನಾನು ಹೇಳಿ, ನನ್ನನ್ನು ಕೂಡ ಕರೆದಿ ಸಲುವಾಗಿ ತಮಗೆಲ್ಲರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸಿ ನಾನು ನಾಲ್ಕು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.